ಹೊಳೆನರಸೀಪುರ ಪಟ್ಟಣದ ಕೋಟೆ ಶ್ರೀ ಕರಿತಿಮ್ಮರಾಯ ದೇವಸ್ಥಾನದ ಹಿಂಭಾಗ ಶ್ರೀ ಯಲ್ಲಮ್ಮತಾಯಿ ದೇವಾಲಯದಲ್ಲಿ ಶ್ರೀದೇವಿ ಅವತಾರವೆತ್ತಿದ ದಿನವೆಂದು ಭರತ ಹುಣ್ಣಿಮೆ ದಿನವಾದ ಬುಧವಾರ ಅಭಿಷೇಕ ಜೊತೆಗೆ ವಿಶೇಷ ಪೂಜಾ ಮಹೋತ್ಸವ ವೈಭವದಿಂದ ನಡೆಯಿತು. ಶ್ರೀ ಯಲ್ಲಮ್ಮತಾಯಿ ದೇವಾಲಯದಲ್ಲಿ ಭರತ ಹುಣ್ಣಿಮೆ ಪ್ರಯುಕ್ತ ಬುಧವಾರ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀದೇವಿಯ ಮೂರ್ತಿಗೆ ಪಂಚಾಮೃತ ಅಭಿಷೇಕ, ಅರ್ಚನೆ, ವಿಶೇಷ ಪೂಜಾ ಕೈಂಕರ್ಯ ನೆರವೇರಿಸಿ ಮಹಾಮಂಗಳಾರತಿ, ಭಕ್ತರಿಗೆ ತೀರ್ಥಪ್ರಸಾದ ವಿನಿಯೋಗ ಹಾಗೂ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಅರ್ಚಕ ಸಿಂಹಾದ್ರಿ ಪೂಜಾ ಕೈಂಕರ್ಯ ನೆರವೇರಿಸಿದರು. ಶ್ರೀ ಯಲ್ಲಮ್ಮತಾಯಿ ಟ್ರಸ್ಟ್ ಅಧ್ಯಕ್ಷರ ಧನ್ಯಕುಮಾರ್ ಹಾಗೂ ಗೌರವಾಧ್ಯಕ್ಷ ವಿ ನಾಗೇಂದ್ರ ಸ್ವಾಮಿ ಸಂಪ್ರದಾಯದಂತೆ ನಲವತ್ತಾರು ವರ್ಷಗಳಿಂದ ಪೂಜಾ ಮಹೋತ್ಸವ ಆಚರಣೆ ಕುರಿತು ಮಾತನಾಡಿದರು. ಹಿರಿಯ ಪತ್ರಕರ್ತರಾಗಿ ಹಾಗೂ ಪ್ರಜಾಮತ ವಾರಪತ್ರಿಕೆಯಲ್ಲಿ ಸೇವೆ ಸಲ್ಲಿಸಿದ್ದ ದಿವಂಗತ ರಾಮಕೃಷ್ಣನವರ ಪುತ್ರ ಆರ್ ಸತ್ಯನಾರಾಯಣ್ ಅವರು ಎಎಸ್ಐ ಹುದ್ದೆಗೆ ಪದೋನ್ನತಿ ಹೊಂದಿದ ಹಿನ್ನೆಲೆಯಲ್ಲಿ ಗೌರವಿಸಲಾಯಿತು. ತಾಲೂಕು ಬಲಿಜ ಸಂಘದ ಅಧ್ಯಕ್ಷರಾದ ಎಚ್ ಜಿ ವೆಂಕಟೇಶ್, ಗೌರವಾಧ್ಯಕ್ಷರಾದ ಗೋವಿಂದರಾಜು, ರಾಜಶೇಖರ್, ರಾಧಮ್ಮ, ವೆಂಕಟಾಚಲ, ನಾಗರಾಜು, ಶ್ರೀನಿವಾಸ, ಎಚ್ ಕೆ ಶ್ರೀನಿವಾಸ, ಹರೀಶ್ ಬಾಬು, ವಾಸುದೇವ್, ವೆಂಕಟೇಶ್, ನಾಗರಾಜು ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.